ದೂರ ಇರ್ರಪ್ಪ, ಸ್ವಲ್ಪ ಹೊತ್ತು, ಒಂದೆರಡು ನಿಮಿಷ ಇರ್ರ ಆ ಕಡೆ.
Okay sir.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕೋಲಾರಿಗೆ ಬಂದಿದ್ದೀನಿ. ಇವತ್ತು ಅಮಾವಾಸ್ಯೆ. ಆ ಭಗವಂತನ ಅನುಗ್ರಹ ಇಲ್ಲದೆ ಏನೂ ಆಗಲ್ಲ. ಯಾವುದೋ ರೂಪದಲ್ಲಿ ನನಗೇನೋ ಒಂದು ಸಂದೇಶ ಸಿಕ್ಕಿ ನಾನು ಇಲ್ಲಿ ಬರೋಂಗಾಯಿತು. ಮುಂಚೆ ಹೋದ ವರ್ಷವೂ ಬಂದಿದ್ದೆ. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದ್ರ ಬಗ್ಗೆ ನಮ್ಮ ಡಿ ಸಿ ಪಿ ದೇವರಾಜಣ್ಣನ ಇಂದನೇ ಗೊತ್ತಾಗಿದ್ದು. ಅವರು ಅವರು ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಆ್ಯಂಡ್ ಆಲ್ಸೋ ಇವತ್ತು ಹೋಮ ಎಲ್ಲ ಆಯಿತು. ತುಂಬಾ ಪಾಸಿಟಿವ್ ವೈಬ್ಸು. ಕಾಲಭೈರವ ಹೋಮ ಎಲ್ಲ ಆಯಿತು. ತುಂಬಾ ಖುಷಿ ಆಯಿತು. ಒಳ್ಳೆ ಪಾಸಿಟಿವ್ ವೈಬ್ಸ್. ಆ್ಯಂಡ್ ನಮ್ಮ ದೇವರಾಜಣ್ಣನಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಸಂಕಲ್ಪ ಇದು?
ಸರ್, ಏನು ಏನು ಸಂಕಲ್ಪ?
ಹಾಂ, ಅದು ಭಗವಂತ, ನೀವು ಭಗವಂತ ಆಗಿದ್ರೆ ಹೇಳ್ತಿದ್ದೆ.
ಏನು ಸಂಕಲ್ಪ ಮಾಡ್ಕೊಂಡು ಫಿಲಮ್? ಅಲ್ಲ sir, film K D film release ಆಗ್ತಾ ಇದೆ.
ಇಲ್ಲ, ಏನು ಅಂದರೆ ಎಲ್ರಿಗೂ ಕಷ್ಟ ಸುಖ ಅನ್ನೋದಿರುತ್ತೆ. ಭಗವಂತನ ಹತ್ರ ಮಾತ್ರ ಕಷ್ಟ ಹೇಳೋಕ್ಕಾಗೋದು. ಸೊ ಭಗವಂತನ ಹತ್ರ ಹೇಳ್ ಹೇಳ್ಕೊಬೋದು. ಅದೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಬೋದು.
ಅಲ್ಲ, ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂತ ಸರ್ ಇವತ್ತಿನ ಪರಿಸ್ಥಿತಿ.
ಹಾಂ ಅಣ್ಣ, ನೀನು ಸುಳ್ಳು ಹೇಳೋ ಅಂದರೆ ಹ್ಞೂ ಅಂದ್ಬಿಡ್ತೀನಿ ಅಣ್ಣ. ಇಲ್ಲ, ಬೇರೆ ಏನೋ ಕೇಳ್ಕೊಳಕ್ಕೆ ಬಂದಿದ್ದೆ. ಅಫ್ಕೋರ್ಸ್ ಸಾಕಷ್ಟು ಮುಖಂಡರಿದ್ದಾರೆ. ಸೊ ಅವರೆಲ್ಲನೂ ಮಾಡ್ತಾರೆ. ಸೊ ನಮಗೆ ಭಗವಂತನ ಹತ್ರ ಏನು ಬೇಕೋ ಅದನ್ನು ಕೇಳೋಕೆ ಬಂದಿದ್ದೀನಿ ಸರ್.
ಇದು ರಿಲೀಸಿಂಗ್ ಡೇಟ್ ಏನಾಗಿದೆ?
ಇಲ್ಲ ಇಲ್ಲ, ಇನ್ನೂ ಗೊತ್ತಾಗಿಲ್ಲ. ಗೊತ್ತಾಗಿದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಶಿವಕುಮಾರ್ ಸ ಗುರುಗಳು ತುಂಬಾ ಚೆನ್ನಾಗಿ ಹೋಮ ಮಾಡಿಕೊಟ್ರು, ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಿಮ್ಮ ಮಾಧ್ಯಮದ ಮೂಲಕ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದೇವರಾಜಣ್ಣಂಗೆ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ.